ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್ ಗೈಸ್, ಲಿಟ್ರಲಿ ಈ ಐದು ಟೀಮ್ಸ್ ಏನು ಉಂಟಲ್ಲಿ ಈ ಬಾರಿ ಸ್ಟ್ರಾಂಗೆಸ್ಟ್ ಟೀಮ್ ಹಾಕೊಂಡು ಈ ಬಾರಿ ಕಾಣಿಸ್ಕೊಳ್ತಿರೋದು ಅದು ಯಾತಕ್ಕೆ, ಅದೇ ರೀತಿ ಆ ಟೀಮಲ್ಲಿ ಏನು ಅಷ್ಟೊಂದು ಇನ್ಕ್ಲೂಡ್ ಹಾಕೊಂಡು ಆ ಪ್ಲೇಯರ್ಸ್ಗಳು ಯಾವ ರೀತಿ ಇರೋದು, ಆ ಟೀಮಲ್ಲಿ ಯಾವ ಪ್ಲೇಯರ್ಸ್ ಇನ್ಕ್ಲೂಡ್ ಹಾಕೊಂಡಿರೋದು ಮೇನ್ ಹಾಕೊಂಡು, ಅದಕ್ಕಾಗಿ ಆ ಟೀಮ್ ಅಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿರೋದು. ಅದರಲ್ಲಂತೂ ಯಾವಾಗಲೂ ಕೂಡ ಕಳಪೆ ಆಗಿರುವಂಥ ಟೀಮ್ ಈ ಬಾರಿ ಆನ್ ಟಾಪಲ್ಲಿರುವಂಥ my favourite team ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಟೀಮ್ ಒನ್ ಬೈ ಒನ್ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಐದು ಟೀಮ್ಸ್ಗಳು ಕೂಡ ಈ ಬಾರಿ ಸಾಲಿಡ್ ಹಾಕೊಂಡಿರೋದು, ಒನ್ ಟು ಫೈವ್ ಟೀಮ್ಸ್ಗಳು ಕೂಡ. ಅದು ಯಾವ್ಯಾವ ಟೀಮು, ಅದೇ ರೀತಿ ಆ ಟೀಮಲ್ಲಿ ಯಾವ ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಹಾಕೊಂಡಿರೋದು, ಅದಕ್ಕೆ ಆ ಟೀಮ್ ಸ್ಟ್ರಾಂಗ್ ಹಾಕೊಂಡು ಇರೋದಾ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ಒಂದು ವಿಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಹೌದು ಗೈಸ್, ಲಿಟ್ರಲ್ ನಾ ಮಾಡಿರುವಂಥ ಐದು ಟೀಮ್ಸ್ಗಳ ಪಟ್ಟಿ ಯಾವ ರೀತಿ ಇದೆ ಅಂತ ಹೇಳೋದಾದರೆ, ಮೊದಲೇ ಟೀಮಾಗಿ ನಾನು ತೆಗೆದುಕೊಂಡಿದ್ದೀನಿ ಎಸ್ ತಮಿಳ್ ತಲೈವಾಸ್. ಎಸ್, ಯಾಕಪ್ಪ ಅಂತ ಹೇಳಿದ್ರೆ ತಮಿಳ್ ತಲೈವಾಸ್ ಅಂತೂ ಈ ಬಾರಿ ಸ್ಟ್ರಾಂಗ್ ಹಾಕೊಂಡು ಬೆಸ್ಟ್ ಆಫ್ the best ಪ್ಲೇಯರ್ಸ್ಗಳನ್ನ include ಹಾಕೊಂಡು ಬಿಲ್ಡ್ ಆಗಿರೋದು. ಅದೇ ರೀತಿಯಾಗಿ ಆ ಮ್ಯಾನೇಜ್ಮೆಂಟು ಕೂಡ ಅದೇ ರೀತಿಯಾಗಿ ತಯಾರು ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದರೆ ಮೇನ್ ರೈಡರ್ಸ್ಗಳು ಎಸ್ ಇಲ್ಲಿ ಒಂದು ಕ್ವಾಲಿಟಿನೂ ಕೂಡ ನಮ್ಮ ಈ ಉಳಿದಿರುವಂಥ ಟೀಮಲ್ಲಿ ಇಲ್ಲ. ಅದಕ್ಕಾಗಿ ಈ ತಮಿಳ್ ತಲೈವಾಸ್ ಟೀಮ್ ಅಂತೂ ಆನ್ ಟಾಪಲ್ಲಿ ಇರೋದಂತಲೇ ಹೇಳ್ಬೋದಾಗಿದೆ. ಎಸ್, ಮೊದಲದಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ತೆಗೆದುಕೊಂಡ್ರು ಕೂಡ ಯಾತಕ್ಕೆ ಇವರು ಅಷ್ಟು ಟಫ್ ಇರೋದು ಅಂತ ಕೇಳೋದಾದರೆ, ಇಲ್ಲಿವರೆಗೂ ಕೂಡ ಈ ರೀತಿ ಟೀಮ್ನ ಇನ್ನುವರೆಗೆ ಯಾವುದೇ ಟೀಮು ಕೂಡ ಬಿಲ್ಡ್ ಮಾಡಲಿಲ್ಲ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಈ ಬಾರಿ ತಮಿಳ್ ತಲೈವಾಸ್ ಅಂತೂ ಎಕ್ಸ್ಟ್ರಾಡಿನರಿ ಟೀಮ್ನ ಬಿಲ್ಡ್ ಮಾಡಿರೋದು. ಮೊದಲದಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತ ತೆಗೆದುಕೊಳ್ಳೋದಾದರೆ ಎಸ್ ಅರ್ಜುನ್ ದೇಶ್ವಾಲ್ ಅವರು ಇರೋದು. ಎಸ್, ಯಾವಾಗಲೂ ಕೂಡ ಅರ್ಜುನ್ ಅವರು ಜೈಪುರ್ ಪಿಂಕ್ ಪ್ಯಾಂಥರ್ಸಲ್ಲಿ ಇರ್ತಿದ್ರು ಪ್ರತಿ ವರ್ಷನೂ ಕೂಡ. ಆದರೆ ಈ ಬಾರಿ ತಮಿಳ್ ತಲೈವಾಸಲ್ಲಿ ಬಂದಿರೋದು ಅರ್ಜುನ್ ದೇಶ್ವಾಲ್ ಅವರು, ನರೇಂದರ್ ಕಂಡೋಲ, ವಿಶಾಲ್, ಧೀರಜ್, ಅಭಿರಾಜ್, ರೋಹಿತ್, ಯೋಗೀಶ್ ಅವರು. ಇದು ರೈಡಿಂಗ್ ಡಿಪಾರ್ಟ್ಮೆಂಟ್ ಆಗುತ್ತೆ ತಮಿಳ್ ತಲೈವಾಸ್ದು. ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೋಗೋದಾದರೆ ಪವನ್ ಶೆರಾವತ್, ಮೋಯಿನ್, ಅದೇ ರೀತಿ ಸುರೇಶ್ ಜಾಧವ್ ಅವರು. ಎಸ್, ನಾ ಯಾಕೆ ಟಫ್ ಇದೆ ಅಂತ ಹೇಳ್ತೇನೆ ಅಂತ ಹೇಳಿದೆ, ನರೇಂದರ್ ಕೊಂಡಲ, ಅರ್ಜುನ್ ದೇಶ್ವಾಲ್, ಅದೇ ರೀತಿಯಾಗಿ ಪವನ್ ಶೆರಾವತ್ ಅವರು ಮೂರೂ ಜನ ಒಂದೇ ಟೀಮಲ್ಲಿ ಆಟ ಆಡ್ತಿರೋದು ಮೇನ್ ರೈಡರ್ಸ್ಗಳು ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿರೋದು ಇಲ್ಲಿ ತಮಿಳ ತಲೈವಾಸು. ಅದೇ ರೀತಿಯಾಗಿ ಡಿಫೆನ್ಸ್ ಕಡೆ ಹೋಗೋದಾದ್ರೆ ಎಸ್ ಸಾಗರ್ ರಾತೆ, ನಿತೀಶ್ ಕುಮಾರ್, ಹಿಮಾಂಶು, ರೋನಕ್, ಆಶೀಶ್, ಅನುಜ್, ತರುಣ್, ಅಲ್ ರಿಜಾ, ಅದೇ ರೀತಿಯಾಗಿ ಮೋಹಿತ್. ಇದು ಡಿಫೆನ್ಸ್ ಆಗಿದೆ. ಇಲ್ಲಿ ಮೇನ್ ಹಾಕೊಂಡು ಸಾಗರ್, ನಿತೀಶ್, ಹಿಮಾಂಶು, ಅದೇ ರೀತಿಯಾಗಿ ಅಲಿರಿಜಾ ಇವರು ಇರಾನಿ ಆಟಗಾರ. ಇಷ್ಟು ನಾಲ್ಕು ಜನ ಹಂಡ್ರೆಡ್ ಪರ್ಸೆಂಟ್ ಟಾಪ್ ಸೆವೆನ್ನಲ್ಲಿ ಇರುವಂಥ ಪ್ಲೇಯರ್ಸ್ಗಳಂತಾನೆ ಹೇಳ್ಬೋದಾಗಿದೆ. ಈ ತಮಿಳ್ ತಲೈವಾಸ್ ಸ್ಟಾರ್ಟಿಂಗ್ ಸೆವೆನ್ನಲ್ಲಿ ಇರುವಂಥ ಮೇನ್ ಪ್ಲೇಯರ್ಸ್ಗಳು ತಮಿಳ್ ತಲೈವಾಸ್ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಟಫ್ ಆಗಿ ಕಾಣಿಸ್ಕೊಳ್ತಿದೆ ಇಲ್ಲಿ ತಮಿಳ್ ತಲೈವಾಸ್ ಅಂತ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಟೀಮ್ ಹಾಕೊಂಡು ನಾ ಇಲ್ಲಿ ತೆಗೆದುಕೊಳ್ತೇನೆ ಎಸ್ my favourite team ಆಗಿರುವಂಥ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇಲ್ಲಿ ನನ್ನ ಫೇವ್ರೆಟ್ ಟೀಮ್ ಯಾಕಪ್ಪ ಅಂತ ಹೇಳಿದ್ರೆ ಅಸ್ಲಾನ್ ಇಮಾಮ್ದಾರ್ ಅವರು ಇರೋದು. ಅದಕ್ಕಾಗಿ ನನ್ನ ನನ್ನ ಫೇವ್ರೆಟ್ ಟೀಮ್ ಹಾಕೊಂಡು ನಾ ಇಲ್ಲಿ ಪುಣೇರಿ ಪಲ್ಟನ್ಸ್ನ ಇಟ್ಕೊಳ್ತೇನೆ. ಆ ರೀತಿ ಸಾಲಿಡ್ ಹೋದು ಹೋದ ಬಾರಿ ಅವರು ಬರಬೇಕಾಯಿತು ಫೈನಲಿಸ್ಟ್, ಯಾಕೆ ಬರಲಿಲ್ಲ ಅಂತ ಕೇಳೋದಾದರೆ ನನ್ನ ಪ್ರಕಾರ ಅಸ್ಲಾಂ ಅವರ ಇಂಜುರಿ ಸಮಸ್ಯೆ ಅಂತ ಅನ್ನಿಸ್ತಾ ಇದೆ. ಎಸ್, ಇಂಜುರಿ ಆದರೂ ಕೂಡ ಅವ್ರ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಕೇಳೋದಾದರೆ ಸಚಿನ್ ತನ್ವಾರ್, ಮೋಹಿತ್ ಗೋಯತ್, ಪಂಕಜ್ ಮೋಹಿತ್, ಆದಿತ್ಯ ಶಿಂದೆ, ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಸ್ಟುವೇಟ್ ಸಿಂಗ್, ಅದೇ ರೀತಿಯಾಗಿ ಅಭಿಷೇಕ್ ಕುನ್ವಾಲ್, ಅದೇ ರೀತಿ ಆಲ್ರೌಂಡ್ ಡಿಪಾರ್ಟ್ಮೆಂಟಲ್ಲಿ ಅಸ್ಲಾನ್ ಇಮಾಮ್ದಾರ್ ಅವರು, ಗೌರದೀಪ್ ಗುರುದೀಪ್ ಸಾಂಗ್ವಾನ್, ಅದೇ ರೀತಿ ಮೋಹಿನ್, ಅದೇ ರೀತಿಯಾಗಿ ಡಿಫೆನ್ಸಲ್ಲಿ ನೋಡ್ತಾ ಇರೋದಾದರೆ ಗೌರವ್ ಖಾತ್ರಿ, ವಿಶಾಲ್, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಮೇನ್ ಮೇನ್ ಪ್ಲೇಯರ್ಸ್ಗಳು ರಾಕೇಶ್ ಅವರು, ರೋಹನ್ ಅವರು, ಸಂಜಯ್ ಅವರು ಎಲ್ಲ ಕೂಡ ಬೆಸ್ಟ್ ಡಿಫೆನ್ಸ್ನು ಕೂಡ ಇಟ್ಕೊಂಡಿರೋದು. ಈ ಪುಣೇರಿ ಪಲ್ಟನ್ಸ್ ಪ್ರತಿ ಸೀಸನ್ ಕೂಡ ಏನಾದರೂ ಒಂದು ಚಮತ್ಕಾರ ಮಾಡ್ತಿರೋದ್ರಿಂದ ನನ್ನ ಸೆಕೆಂಡ್ ಮೋಸ್ಟ್ ಫೇವ್ರೇಟ್ ಹಾಕೊಂಡು ಇಲ್ಲಿ ನಾನು ಪುಣೇರಿ ಪಲ್ಟನ್ಸ್ನ ಇಟ್ಟಿದ್ದೇನೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಥರ್ಡ್ ಟೀಮ್ ಹಾಕೊಂಡು my favourite ಹಾಕೊಂಡು ಹರಿಯಾಣ ಸ್ಟೀಲರ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಬಾರಿಯ ಮಾಜಿ ಚಾಂಪಿಯನ್ಸ್ ಆಗಿರೋದ್ರಿಂದ ಹರಿಯಾಣ ಸ್ಟೀಲರ್ಸ್ ಆನ್ ಟಾಪಲ್ಲಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಮೇನ್ ಹಾಕೊಂಡು ವಿನಯ್ ಅವ್ರ ಜೊತೆಗೆ ಸಪೋರ್ಟ್ ರೈಡರ್ಸ್ಗಳು ಇಷ್ಟು ವರ್ಷ ಯಾರೂ ಇಲ್ಲ ಆಗಿದ್ರು. ಆದರೆ ಈ ಬಾರಿ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವ್ರು ಬಂದಿರೋದ್ರಿಂದ ಅದರಲ್ಲಂತೂ ಆನ್ ಟಾಪಲ್ಲಿ ಕಾಣಿಸ್ಕೊಳ್ತಿರೋದು ಹರಿಯಾಣ ಸ್ಟೀಲರ್ಸ್ ಅಂತಲೇ ಹೇಳ್ಬೋದಾಗಿದೆ. ಮೊದಲೇ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾವು ನವೀನ್, ಅದೇ ರೀತಿಯಾಗಿ ಶೈನ್ ವಿನಯ್, ಅದೇ ರೀತಿಯಾಗಿ ಶಿವಮ್, ಜೈ ಜಯಸೂರ್ಯ, ವಿಶಾಲ್, ವಿಕಾಸ್, ಮಯಾಂಕ್ ಎಲ್ಲ ಕೂಡ ಇರೋದು. ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಆಶಿಕ್, ಸಾಹಿಲ್ ಅವರು ಇರೋದು. ಡಿಫೆನ್ಸಲ್ಲಿ ರಾಹುಲ್ ಸೇತ್ಪತ್, ಜೈದೀಪ್ ದಯ್ಯ ಇವರು ಎಲ್ಲ ಕೂಡ ಒಂಥರ ಬೆಸ್ಟ್ ಡಿಫೆನ್ಸರ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಂಕಿತ್, ರಾಹುಲ್, ಹರ್ದೀಪ್, ಜುಫಾರ್, ರಿತಿಕ್, ಸಚಿನ್ ಎಲ್ಲ ಕೂಡ ಒಂಥರ ಡಿಫೆನ್ಸಲ್ಲಿ ಚಮತ್ಕಾರ ಮಾಡುವಂಥವ್ರಾಗಿರೋದ್ರಿಂದ ಹರಿಯಾಣ ಅಂತ ಬಂದರೆ ಹೋದ ಬಾರಿ ಪುಣೇರಿ, ಅದೇ ರೀತಿಯಾಗಿ ಹರಿಯಾಣ ಯಾವಾಗ ಅದಕ್ಕೂ ಹೋದ ಬಾರಿ ಫೈನಲ್ ಬಿದ್ದಾಗಲೂ ಕೂಡ ಆನ್ ಟಾಪಲ್ಲಿ ಡಿಫೆನ್ಸಿಂದನೇ ಹೆಚ್ಚಿನದಾಗಿ ಪಾಯಿಂಟ್ಸ್ಗಳು ಬರ್ತಿತ್ತು. ಬಿಟ್ಟರೆ ಎರಡು ಟೀಮ್ಸ್ಗಳು ಕೂಡ ರೈಡಿಂಗಲ್ಲಿ ಎರಡು ಟೀಮ್ಗಳು ಸ್ಟ್ರಗಲ್ ಮಾಡ್ತವೆ. ಅವ್ರದ್ದು ಡಿಫೆನ್ಸ್ ಒಳ್ಳೆ ಇತ್ತು, ಇವ್ರದ್ದು ಡಿಫೆನ್ಸ್ ಒಳ್ಳೆ ಇತ್ತು, ಅಷ್ಟು ಫೈಟ್ನ ಬಿದ್ದಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಟಾಪ್ ತ್ರೀ ಟೀಮ್ಸ್ಗಳದ್ದು ಕೂಡ ಈ ಬಾರಿ ಡಿಫೆನ್ಸ್ ಸಾಲಿಡ್ ಹಾಕೊಂಡಿರೋದು. My favourite top four team ಹಾಕೊಂಡು ನಾ ಇಲ್ಲಿ ಹೇಳ್ತೇನೆ ಪಟ್ನಾ ಪೈರೇಟ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಪಟ್ನಾ ಪೈರೇಟ್ಸ್ ಹೋದ ಬಾರಿ ಫೈನಲಿಸ್ಟ್ ಆಗಿದ್ರು. ಆದರೆ ಈ ಬಾರಿ ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ, ಹೌದು, ಇಲ್ಲ ಅಂತಲ್ಲ. ಆದರೂ ಕೂಡ ಅವ್ರು ಟಾಪ್ ಫೋರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಅವರ ಸ್ಕ್ವಾಡ್ ಯಾವ ರೀತಿ ಅಂತ ನೋಡೋದಾದರೆ, ಎಸ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಈ ಬಾರಿ ಮಹೇಂದರ್ ಬಾಹುಬಲಿ ಸಿಂಗ್ ಅವ್ರು ಬಂದಿದ್ದಾರೆ. ಎಸ್ ಮಹೇಂದರ್ ಸಿಂಗ್ ಇರೋರದು. ಅದೇ ರೀತಿಯಾಗಿ ಆಯನ್ ಸುಧಾಕರ್ ಎಂ, ಅಂಕಿತ್ ರಾಣಾ, ದೀಪಕ್ ಜಲ್ಗನ್, ಸಾಹಿಲ್ ಪಟೇಲ್, ಮಿಲನ್ ದಯ್ಯ, ಮಂದೀಪ್, ಅದೇ ರೀತಿಯಾಗಿ ಇಷ್ಟು ಜನ ರೈಡರ್ಸ್ಗಳನ್ನ ಇನ್ಕ್ಲೂಡ್ ಹಾಕೊಂಡಿರೋದು ಇಲ್ಲಿ ಪಟ್ನಾ ಪೈರೇಟ್ಸ್ ಅಂತಾನೆ ಹೇಳ್ಬೋದಾಗಿದೆ. ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬರೇ ಅಂಕಿತ್ ಜಲ್ಗನ್ ಅವರು ಇರೋದು. ಅದೇ ರೀತಿಯಾಗಿ ಡಿಫೆಂಡರ್ಸ್ಗಳನ್ನ ನೋಡ್ತಾ ಇರೋದಾದ್ರೆ ದೀಪಕ್ ರಾತೆ, ಸಂಕೇತ್ ಸಾವತ್, ಸೋಂಬೀರ್ ಗುಲಿಯಾ, ಬಲ್ಹೇಬ್, ಅದೇ ರೀತಿಯಾಗಿ ಅಮೀನ್ ಹಮೀದ್, ಯುವರಾಜ್, ನವದೀಪ್, ಪ್ರಿಯಾಂಶು, ಸೌರಭ್ ನರ್ವಾಲ್. ಇದು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಆದಮೇಲೆ ತಕ್ಷಣ ಬರುವಂಥದ್ದು ಡಿಫೆನ್ಸ್. ಈ ರೀತಿ ಇದೆ ಪಟ್ನಾ ಪೈರೇಟ್ಸ್ ಅಂತಾನೆ ಹೇಳ್ಬೋದಾಗಿದೆ. ಅದರಲ್ಲೂ ಮೇನ್ ಹಾಕೊಂಡು ಮನೀಂದರ್ ಸಿಂಗ್ ಅವರು ಬಂದಿರೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಆನ್ ಟಾಪಲ್ಲಿ ಇದೆ ಅಂತಾನೆ ಹೇಳ್ ಹೇಳ್ಬೋದಾಗಿದೆ. ಹೋದ ಬಾರಿ ದೇವಾಂಕ್ ಅವರು ಇದ್ರು, ಈ ಬಾರಿ ಅವರು ಬೆಂಗಾಲ್ ವಾರಿಯರ್ಸ್ಗೆ ಹೋಗಿರೋದು, ಅಲ್ಲಿಂದ ಮನೀಂದರ್ ಸಿಂಗ್ ಅವರು ಇಲ್ಲಿ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. ಆನ್ ಟಾಪಲ್ಲಿ ಇಲ್ಲಿ ಪಟ್ನಾ ಪೈರೇಟ್ಸ್ ಕಾಣಿಸ್ಕೊಳ್ತಿರೋದು ನನ್ನ ಪ್ರಕಾರ ನೋಡ್ತಾರೆ ಟಾಪ್ ಫೋರ್ ಟೀಮ್ ಹಾಕೊಂಡು ಮನೀಂದರ್ ಸಿಂಗ್, ಅದೇ ರೀತಿಯಾಗಿ ಸುಧಾಕರ್ ಎಂ ಯಂಗ್ ರೈಡರ್ಸ್, ಅದೇ ರೀತಿಯಾಗಿ ದೀಪಕ್ ರಾತೆ, ಸಂಕೇತ್ ಸಾವತ್, ಸೋಂಬೀರ್ ಗುಲಿಯಾ ಎಲ್ಲ ಕೂಡ ಇರೋದು ಡಿಫೆನ್ಸಲ್ಲಿ ನೋಡ್ತಾ ಇರೋದಾದರೆ. ಅದಕ್ಕೆ ನನ್ನ ಪ್ರಕಾರ ಟಾಪ್ ಫೋರಲ್ಲಿ ನಾನು ಪಟ್ನಾ ಪೈರೇಟ್ಸ್ನ ಇಟ್ಟಿರೋದು. ಅದೇ ರೀತಿ ಕೊನೆಯಲ್ಲಿ ನಮ್ಮ ಬೆಂಗಳೂರು ಬುಲ್ಸ್. ಯಾಕಪ್ಪ ಅಂತ ಹೇಳಿದ್ರೆ ನಾ ಇಲ್ಲಿ ಇಟ್ಟಿರೋದು ಇಷ್ಟು ಕ್ವಾಲಿಟೀಸ್ ಏನಾದರೂ ಒಬ್ಬ ಪ್ಲೇಯರ್ ಆದರೂ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಇದ್ದಿದ್ದನ್ನು ನಾನು ಟಾಪ್ ಟು ಅಥವಾ ಟಾಪ್ ತ್ರೀಯಲ್ಲಿ ಇಡ್ತಿದ್ದೆ. ಅದೇ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಆನ್ ಟಾಪಲ್ಲಿ ಇರೋದನ್ನ ನಾನು ನಮ್ಮ ಬೆಂಗಳೂರು ಬುಲ್ಸ್ನ ಇಟ್ಟಿದ್ದೇನೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಿ ಮೇನ್ ಹಾಕೊಂಡು ಜಿತೇಂದರ್, ಅಂಕುಶ್ ರಾಥಿ, ಅದೇ ರೀತಿ ಯೋಗೀಶ್ ಅವ್ರು ಬಂದಿರೋದು. ಅದೇ ರೀತಿ ಮತ್ತೆ ಅದನ್ನ ಸ್ಕ್ವಾಡಲ್ಲಿ ಹೇಳಲಿಕ್ಕೆ ಹೋಗಲ್ಲ. ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು ಇರೋದ್ರಿಂದ ನಾನು ಟಾಪ್ ಫೈವ್ ನಮ್ಮ ಬೆಂಗಳೂರು ಬುಲ್ಸ್ನ ಇಟ್ಟಿರೋದು. ಯಾವ ರೀತಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಈ ಟಾಪ್ ನಾ ಹೇಳಿದ್ನಲ್ಲ, ಇದೆಲ್ಲ ಪ್ಲೇಯರ್ಸ್ಗಳು ಇಷ್ಟು ವರ್ಷದ ಸ್ಟ್ಯಾಟ್ ಯಾವ ರೀತಿ ಇದೆ ಅದ್ರ ಮೇಲೆ ನಾ ಹೇಳಿರೋದು. ಅದೇ ರೀತಿ ಟೀಮ್ ಎಫರ್ಟ್ಸ್ಗಳಿಂದ ಈ ಬಾರಿ ಚೇಂಜಸ್ ಆದರೂ ಆಗ್ಬೋದು. ತಮಿಳ್ ತಲೈವಾಸ್ ಈ ಬಾರಿ ಬಾಟಮಲ್ಲಿ ಬಿದ್ದರು ಬರ್ ಬೀಳ್ಬಹುದು. ಬೀಳಲ್ಲ ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಟಾಪ್ ನಾಚ್ ಇರುವಂಥ ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಡಿಫೆನ್ಸ್ ಇರೋದು, ಇದೆಲ್ಲ ಆಗೋಗು ಮಾತಲ್ಲ. ಒಟ್ಟಿನಲ್ಲಿ ಟಾಪಲ್ಲಂತೂ ತಮಿಳ್ ತಲೈವಾಸ್ ಹೆವಿ ಇರೋದು. ತಮಿಳ್ ತಲೈವಾಸ್ನ ಸಪ್ರೇಟ್ ವೀಡಿಯೋನು ಕೂಡ ನಾನು ಮಾಡಿ ಹಾಕ್ತೇನೆ. ಇದಿಷ್ಟು ಪಿ ಕೆ ಎಲ್ ಹಿಸ್ಟ್ರಿಲಿ ಈ ಬಾರಿ ಟ್ವೆಂಟಿ ಟ್ವೆಂಟಿ ಫೈವ್ನ ಟ್ವೆಲ್ತ್ ಸೀಸನ್ನ ಬೆಸ್ಟ್ ಫೈವ್ ಟೀಮ್ಸ್ಗಳು ಯಾವುದು ಅನ್ನೋದನ್ನು ಪಟ್ಟಿ ಮಾಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.